ಮುಖನೂ ತೊಳೆದಂತೆ ವ್ಲಾಗ್ ಮಾಡ್ತಿರೋದು ನಾನೇ ಅನಿಸುತ್ತೆ. ಸೊ ಇವಾಗ ಎದ್ದ ತಕ್ಷಣ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು 5:45 ಆಗಿದೆ, ಅರ್ಲಿ ಮಾರ್ನಿಂಗು. ಸೊ ಶಿವು ಅಮ್ಮ ಎಲ್ಲ ಮಾರ್ಕೆಟ್ಗೆ ಎದ್ದೋದ್ರು, ಹಾಗಾಗಿ ನನಗೂ ಕೂಡ ಎಚ್ಚರ ಆಯಿತು. ಸೊ ಇವಾಗ ಹೇಗಿದ್ರು ಅವ್ರು ಹೋಗೋ ಟೈಮಲ್ಲಿ ನನಗೂ ಕೂಡ ಎಚ್ಚರ ಆಗುತ್ತಲ್ಲ, ಇನ್ಮೇಲೆ ನನ್ನ ರೊಟೀನು ಕೂಡ ನಾನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪಾಪು ಆದಮೇಲೆ ಅಂತೂ ನನ್ನ ರೊಟೀನ್ ಫುಲ್ಲು ಚೇಂಜ್ ಆಗಿತ್ತು. ಬೇಗ ಅಂದರೆ ಬೇಗ ಎದ್ದೇಳೋ ಅಭ್ಯಾಸನೇ ಹೊರಟೋಗ್ಬಿಟ್ಟಿದೆ. ಇನ್ನು ನಮ್ಮ ಮನೆಗೆ ಹೋದ್ಮೇಲೆ, ಅಂದರೆ ಶಿವ ಅವ್ರ ಮನೆಗೆ ಹೋದ್ಮೇಲೆ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಈಗ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗೋಣ ಅಂತ ಅಂದ್ಬಿಟ್ಟು ಬೇಗನೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬೇಗ ಎದ್ದೇಳೋದು ನನಗೇನು ಪ್ರಾಬ್ಲಮ್ ಏನಲ್ಲ, ನನ್ನ ರೊಟೀನ್ ಹಿಂಗಿರಬೇಕು ಅಂತ ಅಂದ್ಕೊಂಡ್ರೆ ಹಂಗೆ ಪರ್ಫೆಕ್ಟಾಗಿ ಮಾಡ್ತೀನಿ. ಬಟ್ ಈತ ಬೇಬಿ ನಾನು ಎದ್ದ ತಕ್ಷಣ ಎದ್ದು ಬಿಡ್ತಾಳೆ, ಅವಳಿಗೆ ನಿದ್ದೆ ಸಾಲ್ಟೇಜ್ ಆಗುತ್ತೆ ಅಂದ್ಬಿಟ್ಟು ನಿದ್ದೆ ಬರಲಿಲ್ಲ ಅಂದರೂ ಪಕ್ಕದಲ್ಲಿ ಮಲ್ಕೊಳ್ತಾ ಇದ್ದೆ. ಇವಾಗ ಅವಳಿಗೆ ಪಕ್ಕದಲ್ಲೆಲ್ಲ ದಿಂಬೆಲ್ಲ ಇಟ್ಬಿಟ್ಟು ಎದ್ದಿದ್ದೀನಿ. ಆಲ್ರೆಡಿ ಅವಳು ಎದ್ದು ಬಿಡ್ತಾಳೆ ಏನೋ ಅನ್ನೋ ಒಂಥರ ಆಗ್ತಾ ಅನಿಸ್ತಾ ಇರುತ್ತೆ. ಇಲ್ಲಿ ಹೊರಗಡೆ ಏನಾದರೂ ಕೆಲಸ ಮಾಡ್ತಾರಣ, ಯಾಕೆ ಬೇಗ ಎದ್ಮೇಲೆ ಏನಾರು ಒಂಚೂರು ಕೆಲಸ ಮಾಡಿದ್ರೇ ಬೆಟರು. ಮನೇಲಿ ಏನಿದೆ ರೊಟೀನ್ ನಾನು ಹಸಿ ಕಂಪ್ಲೀಟ್ ಮಾಡೋಣ ಅಮ್ಮ ಮಾರ್ಕೆಟಿಂದ ಬರೋಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋದ ಇವಾಗ ಅವಳು ಎದ್ದೇಳಲಿಲ್ಲ ಅಂತಂದರೆ ಸ್ವಲ್ಪ ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಹೊರ್ಗಡೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ರೊಟ್ಟಿನ ಸ್ವಲ್ಪ ಚೇಂಜ್ ಮಾಡಿಕೊಂಡ್ರೆ ಬೆಟರ್ ಅಂತ ಅಂದ್ಬಿಟ್ಟು ಎದ್ದ ತಕ್ಷಣ ನನ್ನ ಫೇಸ್ ಹಿಂಗಿರುತ್ತೆ. ಬನ್ನಿ ಸ್ವಲ್ಪ ಮುಖ ತೊಳ್ಕೊಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಹಾಕದ. ಅಂದರೆ ಕೋಲ್ಡ್ ವಾಟರ್ ಮುಟ್ತಾ ಇದ್ದೀರಾ ಅಂತ ಎಷ್ಟೋ ಜನ ಕೇಳ್ತಾ ಇದ್ದೀರಾ. ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲ ಅಭ್ಯಾಸ ಮಾಡ್ಕೊಬಿಟ್ರೆ ಪಾಪಗೂ ಶೀತ ಆಗೋ ಚಾನ್ಸಸ್ ಇರುತ್ತೆ, ನನಗೂ ಶೀತ ಆಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಸ್ಟಿಕ್ಕರ್ ಹಾಕ್ಬಿಟ್ಟು ಕುಂಕುಮ ಹಾಕಿದ್ದೀನಿ. ನನಗೆ ಕುಂಕುಮ ಹಾಕೊಳ್ಳೋದಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಟ್ರೆಡಿಷ್ನಲ್ ಡ್ರೆಸ್ಗಿರ್ಬೋದು, ಮಾಡ್ರನ್ ಡ್ರೆಸ್ಗಿರ್ಬೋದು, ನಾನು ಕುಂಕುಮನ ಹಾಕ್ಕೊಳ್ತಾ ಇರ್ತೀನಿ. ಅದು ಇತ್ತೀಚೆಗಂತೂ ನಂಗೆ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಬಾಣಂತನ ಟೈಮಲ್ಲಿ ಕೆಲವರು ಕುಂಕುಮ ಹಾಕಕ್ಕೆ ಬಿಡ್ತಾ ಇರಲಿಲ್ಲ. ಇವಾಗ ಒಂದು 7 ಮಂತ್ಸ್ ರನ್ನಿಂಗ್ ಅಲ್ವಾ, ಹಂಗಾಗಿ ನಾನು ಕುಂಕುಮ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅದು ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಾಯಿತು. ಹಿತಾ ಬೇಬಿ ಫುಲ್ಲು ಕತ್ಲೆಯಲ್ಲಿ ಮಲಗಿಸಿದ್ದೀನಿ. ಅವಳಿಗೆ ತುದಿಲೆಲ್ಲ ಪಿಲ್ಲೋಗಳನ್ನ ಇಟ್ಟಿದ್ದೀನಿ. ಹೊರಗಡೆ ಬಂದೆ, ಸ್ವಲ್ಪ ಬಾಗಿಲಿಗೆ ನೀರು ಹಾಕ್ಬಿಟ್ಟು ರಂಗೋಲಿ ಬಿಡಿಸೋಣ ಬನ್ನಿ.
ಫ್ರೆಂಡ್ಸ್, ಬಾಗ್ಲಿಗೆ ನೀರು ಹಾಕ್ಬಿಟ್ಟು ಬಂದೆ, ಇವಳನ್ನ ಹಂಗೆ ಎತ್ಕೊಂಡು. ಫ್ರೆಂಡ್ಸ್, ಇನ್ನೇನು ಇಲ್ಲ, ನಾನೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಸೊ ನನ್ನ ರುಟೀನ್ ಹಿಂಗೆ ಸ್ಟಾರ್ಟ್ ಮಾಡಬೇಕು ಅಂತ. ಅಷ್ಟರಲ್ಲಿ ನಮ್ಮ ಹಿತಾ ಮೇಡಮ್ ಅವರು ಬ್ರೇಕ್ ಹಾಕ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ನಾನಿವತ್ತು ಬೇಗ ಎದ್ದಿರೋದಕ್ಕೆ ಮೇಡಮ್ ಅವರು ಕೂಡ ಬೇಗ ಎದ್ದು ಇವಾಗಲಿಂದನೇ ನೋಡ್ಕೋತಾ ಇದ್ದಾರೆ ಕೆಲಸಗಳ, ಮಾರ್ನಿಂಗೆ ಹೆಂಗೆ ಮಾಡೋದು ಏನು ಅಂತ ಅಲ್ವಾ? ನೋಡ್ಕೋತಿದ್ದೀರಾ? ಫ್ರೆಂಡ್ಸ್, ಈ ಅಳ್ತಾ ಇರ್ತಾಳೆ, ಬಟ್ಟು ಈ ಥರ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಕೂತ್ಕೊಂಡ್ರೆ ಜಸ್ಟ್ ಹಂಗೆ ನೋಡ್ತಿರ್ತಾಳೆ ಕ್ಯಾಮ್ರಾನ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಬಟ್ ಇವಾಗ ಈಗಲೇ ಇವಳನ್ನ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇಲ್ಲ, ಹಂಗಾಗಿ ಬಿಡಲ್ಲ ಅಷ್ಟೆ. ಏನಾಗಿ ನೋಡ್ತಾ ಇದೀಯಾ, ಏನು ಮಾತಾಡ್ತಿದ್ದೀನಿ, ಒಬ್ಬೊಬ್ಬಳೇ ಮಾತಾಡ್ತಿದ್ದಾಳೆ ಅಂತನಾ? ಹಾಂ ಹಿತ್ತ. ಫ್ರೆಂಡ್ಸ್, ಮಾರ್ನಿಂಗೆ ನನ್ನ ಮಗಳು ಕೂದಲು ನೋಡ್ತಾ ಇರ್ಬೋದು, ತಲೆ ಬಾಚಿಲ್ಲ. ಸೊ ಅವಳದ್ದು ಎಷ್ಟು ಉದ್ದ ಇದೆ, 7 ಮಂತ್ಗೆ ಇಷ್ಟು ಉದ್ದ ಕೂದಲು ಬೆಳೆಸ್ಕೊಂಡಿದ್ದಾಳೆ ಅಲ್ವಾ? ಬೆಳೆಸ್ಕೊಂಡಿದ್ದೀರಾ? ನಾನು ಹೋದರೆ ನಿಮಗೂ ಬೇಗ ಎಚ್ಚರ ಆಗುತ್ತಾ? ಮಲ್ಕೋಬೇಕು ಅಂತ ಗೊತ್ತಾಗಲ್ಲ? ಒಂದು 9 ಓ ಕ್ಲಾಕ್ವರೆಗೂ ಮಲ್ಕೊಂಡ್ರೆ ನನ್ನ ರೊಟೀನೆಲ್ಲ ಕಂಪ್ಲೀಟ್ ಆಗಿಬಿಡುತ್ತೆ ಹಿತ. ನಿನಗೇನು ಅರ್ಥ ಆಗುತ್ತೆ ಬಿಡು, ಹೇಳಿದ್ರು ನೋ ಯೂಸ್. ಇವಳನ್ನ ಇನ್ನೂ ಒಂದು ಸ್ವಲ್ಪ ಮಲಗಿಸ್ಕೊಂಡ್ರೆ ಇನ್ನೂ ಸ್ವಲ್ಪ ಮಲಗ್ತಾಳೆ. ಸೊ ಸ್ವಲ್ಪ ಮಲಗಿಸ್ತೀನಿ ಇನ್ನೂ. ಇವಾಗ ಒಂದು 6 ಓ ಕ್ಲಾಕ್ ಆಗಿದೆ ಅಷ್ಟೇ. ಇನ್ನೂ ಒಂದು 2 ಅವರ್ ಆರಾಮಾಗಿ ಮಲ್ಕೋತಾಳೆ. ಇವಳನ್ನ ಹಂಗೆ ಸ್ವಲ್ಪ ಮಲಗಿಸ್ಬಿಟ್ಟು ಆಮೇಲೆ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀನಿ. ಫ್ರೆಂಡ್ಸ್, ನನ್ನ ಪ್ಲ್ಯಾನ್ ಸಡನ್ಲಿ ಬೇರೆ ಥರ ಆಗೋದು ಇದೇ ರೀಸನ್ಗೆ, ಬೇರೆ ಏನಿಲ್ಲ. ಮಕ್ಕಳಿರೋರ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟು. ಆಯಿತು ಬಾ. ನೀನು ಆಯ್ ಮಾಡಿದಾಗ, ಬಾಯ್ ಅಂತ ಹೇಳಿದಾಗ ಎಲ್ಲನೂ ಹೇಳು ಆಯ್ತಾ? ಇನ್ನು ಸ್ವಲ್ಪ ದಿನ ಆಯಿತಾ? ಆಯ್ತಮ್ಮ? ಅಪ್ಪ ಎಲ್ಲೋದ್ರು? ಅಪ್ಪ ಅಪ್ಪ ಎಲ್ಲೋಯ್ತಪ್ಪ? ಅಪ್ಪ ಎಲ್ಲೋಯ್ತಪ್ಪ?
ಫ್ರೆಂಡ್ಸ್, ಎದ್ದ ತಕ್ಷಣ ಅಪ್ಪ ಅಪ್ಪ ಅಂತ ಹೇಳ್ತಾ ಇದ್ದಾಳೆ. ಸೊ ಎದ್ದ ತಕ್ಷಣ ಶಿವವ್ರನ್ನ ನೋಡ್ತಾ ಇದ್ಲು. ಅವ್ರು ಇವಾಗ ಬೇಗ ಬೇಗ ಕೆಲ್ಸಕ್ಕೆ, ಪಾರ್ಟ್ ಟೈಮ್ ಆಗಿ ಕೂಡ ಡ್ರೈವರಾಗಿ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಅರ್ಲಿ ಮಾರ್ನಿಂಗು. ಸೊ ಹಂಗಾಗಿ ಎದ್ದ ತಕ್ಷಣ ಅಪ್ಪ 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 ಅಪ್ಪ. ಇವ್ರನ್ನ ನಾವು ಎಷ್ಟೇ ಕೇರ್ ಮಾಡಿ ನೋಡಿಕೊಂಡ್ರು ಲಾಸ್ಟ್ ಕೇಳೋದೇ ಅಪ್ಪ ಅಂತ ಅಂದ್ಬಿಟ್ಟು ಅಲ್ವಾ? ನಿಮ್ಗೆ ಅಪ್ಪನೇ ಬೇಕಾ? ಬನ್ನಿ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹೊತ್ತು ಪಾಪನ ಮಲಗಿಸ್ಬಿಟ್ಟು ಮತ್ತೆ ಏನು ಮಾಡೋದು ಅಂತ ನೋಡೋಣ. ಅವಳು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊತಾಳೆ. ಒಂದು ನಾನು ಇವಾಗಲೇ ಅವಳನ್ನ ಫ್ರೆಶ್ ಅಪ್ ಮಾಡಲ್ಲ, ಒಂದು 9:30 ಅನ್ನೋಂಗೆ ಮಾಡ್ತೀನಿ. ಯಾಕಂತಂದರೆ ಇವಾಗ ಮಾಡಿದ್ರೂ ಅಂದರೆ ಚಳಿ ಚಳಿ ಎಲ್ಲ ಆಗ್ತಾ ಇರುತ್ತಲ್ವ ಅಂದ್ಬಿಟ್ಟು ಅರ್ಲಿ ಮಾರ್ನಿಂಗೇ ಮಾಡಲ್ಲ, ಒಂದು 9:30 ಆಗಲಿ ಅಂತ. ಸೊ ತಿಂಡಿ ತಿನ್ಸೋ ಟೈಮ್ಗೆ ಫ್ರೆಶ್ ಅಪ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ವ್ಲಾಗನ್ನ ಕಂಟಿನ್ಯೂ ಮಾಡೋಕ್ಕೂ ಮೊದಲೇ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನನ್ನ ವೀಡಿಯೋನ ನೋಡ್ಬೋದು. ಇವತ್ತು ನನ್ನ ಫುಲ್ಲು ರೊಟೀನ್ ಹೇಗಿರುತ್ತೆ ಏನು ಅಂತ ನೋಡಬೇಕು ಅನ್ನೋದಾದ್ರೆ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಕಂಟಿನ್ಯೂ ಮಾಡೋಣ. ನಾನು ರಂಗೋಲಿ ಹಾಕ್ತಾಯಿದ್ರೆ ಅಕ್ಕ ಕನ್ಫ್ಯೂಸ್ ಆಗೈತೆ. ಏನು ಕನ್ಫ್ಯೂಸ್ ಇದೆ?
ಬೆಳಗ್ಗೆ ಎದ್ದಿದೆಯಲ್ಲ ಅದಕ್ಕೆ.
ಸೊ ಅಕ್ಕನೇ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಗಿಬಿಟ್ರು. ಸೊ ಈಗ ರಂಗೋಲಿ ಬಿಡಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಈತ ಬೇಬಿನ ಚಂದನ ಎತ್ಕೊಂಡು ಹೋಗಿದ್ದಾಳೆ ಆಲ್ರೆಡಿ, ಅವಳು ಎಚ್ಚರ ಆಗಿಬಿಟ್ಲು. ಸೊ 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 ಏನೋ ಒಂಥರ 7 o'clock ಇವಾಗ, ಜಸ್ಟು 7 o'clock, 7:30 something. But ಕ್ಲೋಸಪ್ಪಲ್ಲಿ ನೋಡ್ತಾ ಇದ್ದೀರಾ, ಭಯ ಆಗ್ಬೋದು ನಿಮಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಟ್ ಎಷ್ಟೋ ಟೈಮ್ ಆಗಿರೋ ಥರ ಫೀಲ್ ಆಗ್ತೈತೆ ನನಗೆ. ಯಾಕಂದರೆ ಬೇಗ ಎದ್ದಿದ್ದಕ್ಕೆ ಎಷ್ಟು 1.5 ಅವರ್ ಏನೋ ಆಗಿದೆ ನಾನು ಎದ್ದು. ಇನ್ನು 5:45 ಅಂತಂದರೆ ಎದ್ದು 1.5 ಅವರ್ ಆಗಿದೆ ಅಷ್ಟೇ. ಅಷ್ಟಕ್ಕೆ ನನಗೆ ಎಷ್ಟೋ ಟೈಮ್ ಆಗಿಬಿಟ್ಟಿದೆ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಸ್ವಲ್ಪ ವರ್ಕಿದೆ ಅಷ್ಟೇ, ನಾನು ಮುಗಿಸ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಷ್ಟು ದೊಡ್ಡ ಬುಕ್ಸು, 400 ಪೇಜಸ್, 400 ಪೇಜಸ್ ಇರೋ ಬುಕ್ಸ್ ತಗೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಮೆಹಂದಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಕಲಿಬೇಕು ಕಲಿಬೇಕಷ್ಟೇ ನನ್ನ ಇಂಟೆನ್ಷನು. ಯಾವಾಗ ಟೈಮ್ ಸಿಗುತ್ತೆ ಕಲಿತಾ ಇರಬೇಕು, ಒಂದಲ್ಲ ಒಂದು ಟೈಮ್ ಯೂಸ್ ಆಗುತ್ತೆ ಅನ್ನೋದೊಂದಷ್ಟೇ. ಬಟ್ ಕೆಲವೊಂದು ಟೈಮ್ ಬೇಜಾರಾಗುತ್ತೆ ತುಂಬಾ. ನಾನು ಏನು ಮಾಡ್ತಿದ್ದೀನಿ ಬಿಡ್ತಿದ್ದೀನಿ ಅಂತಲೇ ಗೊತ್ತಾಗಲ್ಲ. ಬೇಜಾರಂತಂದರೆ ನಾನು ಕೆಲಸ ಮಾಡೋದ್ರಿಂದ ಅಷ್ಟು ಬೇಜಾರಾಗಲ್ಲ. ನನಗೆ ಅದೊಂದು ಇದು ಏನಾದರೂ ಕಲಿಬೇಕು ಕಲಿಬೇಕು ಅನ್ನೋ ಆಸಕ್ತಿ ನನಗೆ ಪ್ರೌಡ್ ಫೀಲ್ ಆಗುತ್ತೆ ಒಂದೊಂದು ಟೈಮು. ಎಲ್ಲನೂ ಸ್ವಲ್ಪ ಟಚಪ್ ತಗೋತಿದ್ದೀನಲ್ಲ ಅಂತ. ಆ ಥರ ಏನಿಲ್ಲ. ಬಟ್ ನನಗೆ ನನ್ನದೇ ಆದ ರೊಟೀನ ನಾನು ಸ್ಟಾರ್ಟ್ ಮಾಡಿಕೊಂಡ್ರೆ ನನಗೆ ನನ್ನ ಬಗ್ಗೆ ನನಗೆ ಯೋಚನೆ ಮಾಡೋಕ್ಕೆ ಟೈಮ್ ಇರಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತೀನಿ. ಬಟ್ ಬ್ಯುಸಿ ನಾನು ಏನಕ್ಕೆ ಕೆಲವೊಂದು ಸಲ ಅಷ್ಟೊಂದು ಬ್ಯುಸಿ ಆಗ್ತೀನಿ ಅಂತಂದರೆ, ಕೆಲವೊಂದು ಡಿಸ್ಟರ್ಬೆನ್ಸು ಮೈಂಡಲ್ಲಿ ಹಾಗೇ ಇರುತ್ತೆ ಕೆಲವರಿಂದ. ಸೊ ಆ ಡಿಸ್ಟರ್ಬೆನ್ಸ್ ನನಗೆ ಆಗಬಾರ್ದು, ಅದರಿಂದ ಹೊರಗಡೆ ಬರಬೇಕು ಅಂದ್ಬಿಟ್ಟು ಕೆಲವು ಹಾರ್ಡ್ ವರ್ಕ್ಗಳು ಮಾಡ್ತಾಯಿರ್ತೀನಿ ಅಷ್ಟೇ. ಸೊ ಮೆಹಂದಿ ಕಲೀಲೇಬೇಕು ಅಂತ ಅಂದ್ಕೊಂಡಿದ್ದೀನಿ, ಪರ್ಫೆಕ್ಟ್ ಮೆಹಂದಿ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಟಚಪ್ ಬೇಸಿಕ್ ಬರುತ್ತೆ, ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಅಂತ ಅಂದ್ಕೊಳ್ತೀನಿ. ಅಂದರೆ ಆ ಫೋಟೋ ನೋಡಿಕೊಂಡು ಬಿಡಿಸ್ತು ಅಂತಂದರೆ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಚೆನ್ನಾಗಿ ಬಿಡಿಸ್ತೀನಿ. ಅದಕ್ಕೆ ಸ್ವಲ್ಪ ರೆಕಾರ್ಡ್ ಮಾಡಿ ಇಟ್ಕೊಬಿಡೋಣ ಕೆಲವೊಂದಿಷ್ಟು ಡಿಸೈನ್ಸ್ಗಳನ್ನ ಅಂತ ಅಂದ್ಕೊಂಡಿದ್ದೀನಿ. ಕ್ಲೈಂಟ್ಗಳನ್ನೂ ಕೂಡ ಅಟೆಂಡ್ ಮಾಡೋದ ಅಂತ. ಇವಾಗ ನಮಗೆ ಕ್ಲೈಂಟ್ಗಳು ಬರ್ತಾ ಇರ್ತಾರಲ್ವ ಮೇಕಪ್ಗೆ ಆ್ಯಂಡ್ ಸ್ಯಾರಿ ಡ್ರಾಪಿಂಗ್ ಎಲ್ಲ, ಅವರು ಮೆಹಂದಿನ ತುಂಬ ಕೇಳ್ತಾ ಇರ್ತಾರೆ. ಆಗ ನಾನು ಪರ್ಫೆಕ್ಟಾಗಿ ಬರಲ್ಲ ಅಂತ ಹೇಳೋಕ್ಕೂ ಕೂಡ ಆಗಲ್ಲ. ನನ್ನ ಫ್ಯಾಮಿಲಿ ಮೆಂಬರ್ಸ್ಗಳಿಗೆ ಹಾಕ್ತಾ ಇದ್ದೆ. ಸೊ ಇವಾಗ ಮಾಮೂಲಿ ಕ್ಲೈಂಟ್ಗಳನ್ನೂ ಕೂಡ ಅಟೆಂಡ್ ಮಾಡ್ಬೋದು, ಸ್ವಲ್ಪ ಟಚಪ್ ತಗೊಂಡ್ರೆ ಅಂತ ಅಂದ್ಕೊಂಡು ಸ್ವಲ್ಪ ಟಚಪ್ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದು ಮೆಹಂದಿಯ ಇದರಲ್ಲಿ ನಾನು ಇಂಟ್ರೆಸ್ಟ್ ಕೊಟ್ಟು ಯಾವತ್ತೂ ಕಲೀಲೇಬೇಕು ಅಂತ ಕಲ್ತಿರಲಿಲ್ಲ. ಮೆಹಂದಿ ಇದರಲ್ಲಿ ಇವಾಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡಿಸೈನ್ಸ್ಗಳನ್ನ ನಿಮಗೂ ಕೂಡ ಶೇರ್ ಮಾಡ್ತೀನಿ. ವ್ಯವಸ್ಥೆ ನೋಡಿದ್ರೆ ನನಗೆ ನಗು ಬರ್ತಾ ಇದೆ. ಸೊ ಹಿತಾಶ್ರೀ ಅವ್ರನ್ನ ರೆಡಿ ಮಾಡೋಣ ಅಂತ ತೆಗ್ದೆ, ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ. ಫೈನಲಿ ಜುಟ್ಟೇನೋ ಹಾಕ್ದೆ, ಕೋಳಿಗೆ ಜುಟ್ಟುಗಳು ಹಾಕ್ದೆ, ಬಟ್ ಹೆವಿ ತೀಟೆ ಕಲ್ತ್ಬಿಟ್ಟವಳೆ ಫ್ರೆಂಡ್ಸ್. ಈಗ ಪೌಡ್ರೆಲ್ಲನೂ ಹಾಳು ಮಾಡ್ಕೊಳ್ಸಿದ್ಲು. ಹಿತಾ ಹಿತಾ ಹಂಗೆ ಹೆವಿ ತೀಟೆ ಆಡೋದು ಕಲ್ತವಳೆ. ಏನು ಮಾಡ್ತಿದ್ದೀರಾ ಇಲ್ಲಿ ನೋಡಿ, ಪೌಡ್ರೆಲ್ಲ ಹಾಳಾಗ್ಲಿಲ್ವಾ? ಹ್ಞೂ ಹೋಯ್ ಚಿನಿ, ಜುಟ್ಟು ಮಾತ್ರ ನೀಟಾಗಿ ಬಾಚಿಸ್ಕೊಂಡು ಕೂತ್ಕೊಂಡು ಇವತ್ತು, ಆದರೆ ತೀಟೆ ಸುಬ್ಬಿ ಆಗ್ಬಿಟ್ಟಿದ್ದಾಳೆ.
ಹಿತಾ ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ. ನಾನು ಅವ್ರು ಬರೋಷ್ಟರಲ್ಲಿ ಅವರ ಫೋನ್ ತಗೊಂಡು ವೈಫೈ ಕನೆಕ್ಟ್ ಮಾಡ್ಕೊಬಿಟ್ಟಿದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅಟ್ಲೀಸ್ಟು 2 GB data ಬೇಕೇ ಬೇಕು. ಸೊ ಯಾರೋ ಒಬ್ಬರು ಸೋಷಿಯಲ್ ಮೀಡಿಯಾ ಬಿಲ್ಡ್ ಮಾಡ್ತಿದ್ದಾರೆ ಅಂತಂದರೆ ಅದರಿಂದನೇ ತುಂಬ ಡಿಫಿಕಲ್ಟ್ ಇರುತ್ತೆ. ಸಪ್ರೇಟ್ ಇದಕ್ಕೆ ಅಂತಲೇ ಎಕ್ಸ್ಟ್ರಾ GBಗಳು ಹಾಕಿಸ್ಕೋಬೇಕಾಗತ್ತೆ ಪ್ಯಾಕೇಜು. ಅದರಿಂದ ಅರ್ನ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅದರಲ್ಲಿ ಏನೋ ಮಾಡ್ತಾಯಿದ್ದಾರೆ ಅಂತಲೇ ಇನ್ವೆಸ್ಟು ಅಷ್ಟೇ ಇರುತ್ತೆ. ಇದೊಂದು ಸಜೆಷನ್ನು. ಕೆಲವರು ಅಷ್ಟು ಮಾಡಿದ್ರು ಇಷ್ಟು ಮಾಡಿದ್ರು ಯೂಟ್ಯೂಬಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅಷ್ಟು ಚಾರ್ಜಸ್ ಮಾಡೋದು ಇಷ್ಟು ಚಾರ್ಜಸ್ ಮಾಡೋ ಅಂತ ಹೇಳೋದು ತುಂಬ ಈಸಿ. ಬಟ್ ಅದಕ್ಕೆ ಆದಂತಹ ಇನ್ವೆಸ್ಟ್ ಎಲ್ಲ ಇರುತ್ತೆ. ಅವ್ರು ಬರೋಷ್ಟರಲ್ಲಿ ಎಲ್ಲನೂ ಕನೆಕ್ಟ್ ಮಾಡ್ಕೊಬಿಟ್ಟಿದ್ದೀನಿ. ಆಲ್ರೆಡಿ ಅರ್ಧ GB ಖಾಲಿ ಮಾಡಿದ್ದೀನಿ ಇದರಲ್ಲಿ. ಬಂದ್ರೂ ಏನೂ ಅನ್ನಲ್ಲ. ಸೊ ಇನ್ನು 5 ನಿಮಿಷದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ. ಶಿವ ಅವರು ಮಾರ್ಕೆಟಿಂದ ಬಂದರು. ಸೊ ಡ್ಯೂಟಿಗೆ ರೆಡಿ ಆಗಬೇಕು, ಹಾಗಾಗಿ ಉಗುರು ಕಟ್ ಮಾಡ್ತಾ ಇದ್ದಾರೆ. ತುಂಬ ಜನ ಕೇಳ್ತೀರಾ ಶಿವರು ಕಾಣಿಸ್ತಾನೆ ಇಲ್ಲ ಕಾಣಿಸ್ತಾನೆ ಇಲ್ಲ ಅಂತ. ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರ ಮಗಳಿಗೂ ಮತ್ತು ಅವರು ನೈಲ್ಸ್ ಕಟ್ ಮಾಡ್ತಾ ಇದ್ದಾರೆ. ಅವ್ರ ಕೆಲಸದಿಂದ ಬಂದ ತಕ್ಷಣ ಪಾರ್ಟ್ ಟೈಮ್ ಆಗಿ ವರ್ಕ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ನಲ್ಲ, ಡ್ರೈವರಾಗಿ ಅಲ್ಲಿಗೆ ಹೊರಟೋಗ್ತಾರೆ. ಹಾಗಾಗಿ ಅವರು ವೀಡಿಯೋದಲ್ಲಿ ಬರೋದು ಕಡಿಮೆ. ವೀಡಿಯೋದಲ್ಲಿ ಬರೋದು ಕಡಿಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೇ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ನಲ್ಲ, ಇನ್ಮೇಲೆ ಅವಾಗವಾಗ ತೋರಿಸ್ತಾ ಇರ್ತೀನಿ ಬಿಡಿ. ಶಿವು, ನಿನ್ನ ಫ್ಯಾನ್ಸು ಇದ್ದಾರೆ ಕಣಪ್ಪ ಶಿವು.
ಹೌದಾ?
ಹ್ಞೂ, ಯಾಕೆ ಶಿವು ವೀಡಿಯೋದಲ್ಲಿ ಕಾಣಿಸ್ತಿಲ್ಲ ಕಾಣಿಸ್ತಾ ಇಲ್ಲ ಅಂತ ರಿಪೀಟೆಡ್ ರಿಪೀಟೆಡ್ ಕೇಳ್ತಾರೆ. ಏನು ಮಾಡಮ್ಮ, ಹೇಳಿದ್ರೆ ಕೋಪ ಜಾಸ್ತಿ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಹೇಳಲ್ಲ ಅಲ್ವಪ್ಪ. ಫ್ರೆಂಡ್ಸ್, ನಾನು ಮತ್ತು ಶಿವು ಹಿಂದೆಯಿಂದ ತೋರಿಸ್ತೀನಿ.
ವಾ, ಅಮ್ಮ ಇಲ್ಲ,
ಇಲ್ಲೇ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ವಿಶಾಲ್ ಮಾರ್ಟ್ ಹತ್ರ ಗಾಡಿ ಹಾಕಿದ್ರು, ಅದಕ್ಕೆ ಸ್ವಲ್ಪ ಈ ತುಂಗು ಕೂಡ ಪರ್ಚೇಸಿಂಗ್ ಇದೆ, ಮುಗಿಸ್ಕೊಂಡು ಹಾಗೆ ಗಾಡಿ ಎತ್ಕೊಂಡು ಬರೋಣ ಅಂತ.
ಅಮ್ಮ ಇಲ್ಲ, ಅಮ್ಮ ಅಮ್ಮ ಇಲ್ಲವಾ?
ಆ ಕಡೆಯಿಂದ ಟಾಟಾ ಏಸಲ್ಲಿ ಬಂದಿದ್ದಾರೆ, ಬಸ್ ಸ್ಟ್ಯಾಂಡ್ವರೆಗೂ ಬೈಕಲ್ಲಿ ಹೋಗಿದ್ರು. ಹಂಗಾಗಿ ಶಿವರು ಬರಲ್ಲ ಅಂತ ನಾನು ವಾಕ್ ಮಾಡಿಸ್ಕೊ ಕರ್ಕೊ ಹೋಗ್ತಾ ಇದ್ದೀನಿ. ಸೊ ಒಂದು ವಾಕ್ ಆದಂಗೆ ಆಗುತ್ತೆ ಈತನ ಜೊತೆ ಅಂತ ಅಂದ್ಬಿಟ್ಟು ಅವಳಿಗೆ ಕೆಲವೊಂದಿಷ್ಟು ಫ್ರೂಟ್ಸು ಆ್ಯಂಡ್ ಡ್ರೈ ಫ್ರೂಟ್ಸ್ ಎಲ್ಲ ತಗೋಬೇಕಿತ್ತು. ಹಾಗಾಗಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನು ಶಿವರು ಇವಾಗ ಹೋದರೆ ಏನು ಬರೋದೆ ರಾತ್ರಿ ಆಗುತ್ತೆ ಅಲ್ವಾ ಅಷ್ಟರಲ್ಲಿ ಅಂದ್ಬಿಟ್ಟು. ಸ್ಟೇಡಿಯಂ ಹತ್ರ ಬಂದ್ವಿ. ಇಲ್ಲಿ ಜಿಮ್ ಮೆಟೀರಿಯಲ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಶಿವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ, ಅವ್ರ ಮಗಳು ಎತ್ತಾಕೊಂಡು. ನೀನು ಮಾರ್ಕೆಟ್ಗೆ ಹೋಗ್ತಿಲ್ಲ, ಅದೇ ಲೇಟ್ ಆಗ್ಬಿಡುತ್ತಲ್ಲ.
ಇದು
ಮಾಡಪ್ಪ ಮಾಡು, ಬಂದು ಮಾಡಿದ್ರಾಗತ್ತೆ. ಚೆನ್ನಾಗೈತಲ್ವಾ ಫ್ರೆಂಡ್ಸ್? ಇತ್ತೀಚೆಗಂತೂ ಶಿವರು ನನಗೆ ಟೈಮ್ ಕೊಡೋದು ಕಮ್ಮಿ ಆಗ್ಬಿಟ್ಟೈತೆ. ಯಾಕಂತಂದರೆ ಬೆಳಗ್ಗೆ ಟೈಮ್ ಡ್ಯೂಟಿಗೆ ಹೋಗ್ತಾರಾ, ಇನ್ನು ಅರ್ಲಿ ಮಾರ್ನಿಂಗು ಮಾರ್ಕೆಟಿಂಗ್ ಹೋಗ್ತಾರಾ, ಮತ್ತೆ ಬರ್ತಾರಾ, ಫುಲ್ಲು ಟಯರ್ಡ್ ಆಗಿರ್ತಾರ, ಮಲ್ಕೊಬಿಡ್ತಾರ. ನನಗೆ ಟೈಮ್ ಕೊಡೋದು ಕಮ್ಮಿ ಆಗ್ಬಿಟ್ಟೈತೆ. ನನಗೂ ಮತ್ತು ಈತ ಪುಟ್ಟಂಗೂ ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಕಾರಣ ಏನಪ್ಪ ಅಂದರೆ ಕಮಿಟ್ಮೆಂಟ್, ಕಮಿಟ್ಮೆಂಟ್, ಕಮಿಟ್ಮೆಂಟ್. ಕಮಿಟ್ಮೆಂಟಿಂದ ಮುಕ್ತಿ ಪಡಿಬೇಕು ಅಂತಂದರೆ ಹಿಂಗೆ ಕಷ್ಟಪಡಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅದು ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಅರ್ಥ ಆಗದೆ ಇದ್ದವ್ರಿಗೆಲ್ಲ ಅರ್ಥ ಮಾಡ್ಕೊಂಡು ಕೂರ್ಸೋಷ್ಟು ಟೈಮ್ ಇಲ್ಲ. ಅದಕ್ಕೋಸ್ಕರ ಯಾಕಪ್ಪ ನಾನು ಈ ಮಾತು ಹೇಳಿದೆ ಅಂತಂದರೆ, ಕೆಲವರು ಫ್ರೆಂಡ್ಸ್ಗಳಾಗಿರ್ಬೋದು, ಇನ್ನು ಕೆಲವರೆಲ್ಲ ಇರ್ಬೋದು, ಇಷ್ಟೊಂದು ಬ್ಯುಸಿ ಆಗಿಬಿಟ್ರಿ ಬ್ಯುಸಿ ಆಗಿಬಿಟ್ರಿ ಅಂತ ಹೇಳ್ತಾನೆ ಇರ್ತೀರ. ಬಟ್ ನಾವು ಪಡ್ತಿರೋ ಕಷ್ಟ ನಮಗಷ್ಟೇ ಗೊತ್ತು. ಎಲ್ಲನೂ ಹೇಳ್ಕೊಳಕ್ಕಾಗಲ್ಲ ಆ್ಯಂಡು ನಮ್ಗೆ ಈ ಥರ ಕಷ್ಟ ಇದೆ ಅಂತ ತೋರ್ಸ್ಕೊಳಕ್ಕಾಗಲ್ಲ. ಹೇಗೆ ಬರುತ್ತೆ ಲೈಫ್ ಆ ಥರ ಹೋಗ್ತಾ ಇದ್ದೀವಿ. ಬಟ್ ಪ್ರಾಬ್ಲಮ್ಸ್ ಅನ್ನೋದು ತುಂಬಾ ಇದೆ, ಅದನ್ನೆಲ್ಲ ಎದುರಿಸ್ಕೊಂಡು ಹೋಗ್ತಾ ಇದ್ದೀವಿ. ಅದು ಖುಷಿ ಪಡಬೇಕು. ಲೈಫಲ್ಲಿ ಸೆಟಲ್ ಆದಮೇಲೆ ಅವ್ರಿಗೆಲ್ಲ ಆನ್ಸರ್ ಮಾಡ್ತೀನಿ. ಇವಾಗ ನಾವು ಬ್ಯುಸಿಯಾಗಿರೋದ್ರಿಂದ ಅದರಿಂದ ಮುಕ್ತಿ ಪಡ್ಕೊಬಿಟ್ರೆ ಸಾಕು ಅನ್ನೋಷ್ಟು ಆಗ್ಬಿಟ್ಟಿದೆ. ನಿಮಗೆ ಗೊತ್ತು, ಒಂದ್ಸಲ ಜವಾಬ್ದಾರಿ ಅನ್ನೋದು ಬಂತು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂದ್ಬಿಟ್ಟು. ಅದನ್ನು ನಾನು ಮತ್ತು ಶಿವು ಬಾರಪ್ಪಿ ಇದೇ ಋತಿಗೆ ತೋರಿಸ್ತಾನೆ ಇಲ್ಲ ಶಿವನ. ಸೊ ಅದಷ್ಟೇ. ಪ್ರಾಕ್ಟೀಸ್ ಮಾಡೋಕ್ಕೆ ಎರಡು ಡೆಮೋ ಇದೆ. ಸೊ ಸುಮ್ಮನೆ ವೇಸ್ಟ್ ಆಗಿತ್ತು, ಎತ್ತಿಟ್ಬಿಟ್ಟಿದ್ವಿ. ಇವಾಗ ಇತ್ತೀಚೆಗಂತೂ ಅಕ್ಕ ಬ್ಯುಸಿಯಾಗಿರೋದ್ರಿಂದ ಅಕ್ಕನೂ ಕೂಡ ಮಾಡ್ತಾ ಇರಲಿಲ್ಲ. ನಾನು ಇನ್ಮೇಲೆ ಒಂದೊಂದು ಹೇರ್ ಸ್ಟೈಲ್ ಕೂಡ ಆ್ಯಡ್ ಮಾಡೋಣ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು ಎಲ್ಲನೂ ನೀಟಾಗಿ ಸಿಕ್ಬಿಡಿಸ್ಕೊಳ್ತಾ ಇದ್ದೆ. ನಾನು ಫ್ರಂಟ್ ಹೇರ್ ಸ್ಟೈಲ್ ಮಾಡಿದಾಗ ತುಂಬ ಜನ ಕೇಳ್ತಾ ಇರ್ತೀರಾ, ಒಂದು ನಿಮಿಷಕ್ಕೇ ಹೇಗಿಷ್ಟು ಬೇಗ ಮಾಡ್ಕೊಳ್ತೀರಾ ಅಂತ. ನೋಡ್ತಾ ಇರ್ಬೋದು, ಒಂದೇ ಒಂದು ನಿಮಿಷದಲ್ಲಿ ಎಷ್ಟು ಚೆನ್ನಾಗಿರುವಂತಹ ಫ್ರಂಟ್ ಹೇರ್ ಸ್ಟೈಲ್ ಮಾಡ್ಕೋಬೋದು ಅಂತ. ಇವಾಗ ಗೊಂಬೆಗೆ ಡೆಮೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಈಸಿ ಅಂದರೆ ಈಸಿ, ಬಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ಯಾರಿ ವೇರ್ ಮಾಡಿದಾಗಿರ್ಬೋದು, ಗೌನ್ ವೇರ್ ಮಾಡಿದಾಗಿರ್ಬೋದು, ಈ ಹೇರ್ ಸ್ಟೈಲು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಈ ಥರ ಫ್ರಂಟ್ ಹೇರ್ ಸ್ಟೈಲ್ ಮಾಡಿಬಿಟ್ಟು ಫ್ರೀ ಹೇರ್ ಬಿಟ್ರೂ ಚೆನ್ನಾಗಿ ಕಾಣಿಸುತ್ತೆ, ಇಲ್ಲ ಅಂತಂದರೆ ಜಡೆ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ನಂಗೆ ಟೈಮ್ ಇಲ್ದದಾಗೆಲ್ಲ ನಾನು ಇದೇ ರೀತಿ ಫ್ರಂಟ್ ಹೇರ್ ಸ್ಟೈಲ್ ನನಗೆ ನಾನೇ ಮಾಡ್ಕೊಳ್ಳೋದು. ಸೊ ತುಂಬ ಜನ ಕೇಳಿದ್ರಿ ಫ್ರಂಟ್ ಹೇರ್ ಸ್ಟೈಲ್ ಹೇಗೆ ಅಷ್ಟು ಬೇಗ ಮಾಡ್ಕೊಳ್ತೀರಾ ಅಂತ. ಇಷ್ಟೇ, ಒಂದೇ ಒಂದು ನಿಮಿಷದಲ್ಲಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ. ನಾನು, ಅಕ್ಕ ಆ್ಯಂಡ್ ಹಿತಾಶ್ರೀ ಇಲ್ಲ ನಮ್ಮ ಮನೆ ಪಕ್ಕದಲ್ಲೇ ಇರುವಂತಹ ಶಂಭುಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅವಳು ಪ್ರೋಗ್ರಾಮ್ಗೆ ಹೋಗಿದ್ದಾಳೆ.
ಅಲ್ಲೋಡು.
ಚಂದನ, ಚಂದನ, ಕೆಳಗಡೆ ಮನೆ ಡೋರ್ ಲಾಕ್ ಮಾಡ್ಕೋ. ಸೊ ಇಲ್ಲೇ ಮನೆ ಪಕ್ಕ ಅಲ್ವಾ, ಹಂಗೆ ಇಲ್ಲೇ ನಡ್ಕೊಂಡೇ ಹೋಗ್ತಿದ್ದೀವಿ. ಸೊ ಹಿತಾಶು ಮತ್ತು ಅಕ್ಕ ಹೋಗ್ತಾ ಇದ್ದಾರೆ. ಸೊ ನಮ್ಮ ಮನೆ ಇದು, ದೇವಸ್ಥಾನ ಬಂದು ಅಲ್ಲಿ ಬ್ಲೂ ಕಲರ್ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಪಕ್ಕದ. ಹಾಗಾಗಿ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ತಕ್ಕ ಅಲ್ಲಿ ಬೋರ್ಡ್ ಕಾಣಿಸ್ತಾ ಇದೆಯಲ್ಲ, ಅದೇ ದೇವರು. ದೇವಸ್ಥಾನದಿಂದ ಬಂದೆ. ದೇವಸ್ಥಾನದಿಂದ ಬಂದಮೇಲೆ ಸ್ವಲ್ಪ ಹಾಗೆ ಕೂತ್ಕೊಂಡಿದ್ದೆ. ಸೊ ಸ್ವಲ್ಪ ನೋಟ್ಸ್ ಬರೆಯೋದೆಲ್ಲ ಇದೆ. ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಇವತ್ತಿನ ಡೇ ಯಾವ ಥರ ಆಯಿತು, ಹೇಗೆ ಏನು ಅಂತ. ಆ್ಯಂಡ್ ರೆಗ್ಯುಲರ್ ವೀಡಿಯೋ ನೋಡ್ತಿರೋರು ಕೂಡ ವೀಡಿಯೋ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಾನು ನೆಕ್ಸ್ಟು ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಹಾಗೆ ನೆಕ್ಸ್ಟು ವ್ಲಾಗ್ ಯಾವ ರೀತಿ ಬೇಕು ಅಂತ, ಯಾವ ಕಂಟೆಂಟ್ ಬೇಕು ಅಂತ ಹೇಳಿದ್ರೆ ನಾನು ಅದೇ ರೀತಿ ಕಂಟೆಂಟಲ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. QA ಮಾಡಿ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಆಲ್ರೆಡಿ QA ನನ್ನ ಚಾನಲ್ನಲ್ಲಿ 2ರಿಂದ 3 ವೀಡಿಯೋಸ್ ಆಗಿದೆ. ಸೊ ಈ ರೀಸೆಂಟಾಗಿ ಚೇಂಜಸ್ ಆಗ್ತಾ ಇರುತ್ತಲ್ವ ಲೈಫು, ಅದ್ರ ಬಗ್ಗೆಯೂ ಕೂಡ QA ಮಾಡಿ. ಆ್ಯಂಡ್ ನಾವು ಕೇಳೋ ಕ್ವಶನ್ಸ್ಗೆಲ್ಲ ಆನ್ಸರ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ. ಇವತ್ತಿನ ವೀಡಿಯೋ ಎಷ್ಟು ಸಿಂಪಲ್ ಆಗಿತ್ತು ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye bye and love you all.